ರೀ, ಫೇಸ್ಬುಕ್ನ್ಯಾಗ ನಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ರೊಕ್ಕ ಕೇಳಾಕತ್ತಾರ, ಕೊಡಾಕ್ ಹೋಗ್ಬ್ಯಾಡ್ರಿ.
ನೀನ ಕೇಳಿದ್ರೆ ಕೊಡೋಂಗಿಲ್ಲ ನಾನು.
ರೀ, ನಾನು ಮೊದ್ಲಕ ಬೆಳ್ಳಗಿದ್ನೆ, ಇಂಗ್ಲಿಷ್ ಓದಕ್ ಶುರು ಮಾಡ್ದಾಗಿಂದ ವೈಟ್ ಆದ್ನೆ.
ಯಾವಕ್ಕಿ ಮಾರ್ಕೆಟ್ದಾಗ ನಿಮಗ್ ದುರ್ಗುಟ್ಲೆ ನೋಡತ್ತಿಳು.
ಏ, ಒಂದ್ 2 ನಿಮಿಷ ಸುಮ್ ಕುಂದ್ರಿ, ಯಾಕೆ ತಲೆ ತಿಳಕತ್ತಿದಿ? ಈ ಅಕ್ಕಿನೂ ನಮ್ ತಿಳಿಸಿ ಹೇಳ್ಬೇಕು, ನೀ ಯಾರಿದ್ದೆ ಅಂತ ಹೇಳಿ.
ಮೂಕನಾಗಬೇಕು ಜಗದೊಳು.
ರೀ, ಮದ್ವಿಕಿನ್ ಮೊದಲ ನಮ್ಮ ಮಮ್ಮಿ ಪಪ್ಪ ಹೇಳ್ತಿದ್ರು, ನಿಂದೊಂದು ಮದುವೆ ಆದ್ರೆ ಸಾಕು, ಎಲ್ಲ ಸಮಸ್ಯೆ ಪರಿಹಾರ ಆಕ್ಕವ ಅಂತ ಹೇಳಿ.
ಆಗಲಾರ್ದ ಏನ್ ಮಾಡಿತ್ತ? ಅವ್ರ ಸಮಸ್ಯೆ ನೀನು ಟ್ರಾನ್ಸ್ಫರ್ ಮಾಡ್ಯಾರಲ್ಲ.
ರೀ, I don't know ಅಂತಂದ್ರೆ ಏನ್ರಿ?
ನನಗ್ ಗೊತ್ತಿಲ್ಲ.
ಏ, ಹೇಳ್ರಿ, ಹಂಗಂದ್ರೇನು?
ನನಗ್ ಗೊತ್ತಿಲ್ಲ.
ಏ, ಎಲ್ಲಾರು ಬರೇ ಇದನ್ನೇ ಹೇಳ್ತಾರೆ, ಏನು ಇಂಗ್ಲೀಷ್ ಬರ್ತೈತೆ ಅಂತ ಏನು ದೊಡ್ಡ ದಿಮಾಕನ? ಹೇಳ್ರಿ.
I don't know ಅಂದ್ರ ನನಗ ಗೊತ್ತಿಲ್ಲ.
ಮತ್ತು ಅದನ್ನೇ ಹೇಳ್ತೀರಲ್ಲ.
ರೀಲ್ಸ್ ಮಾಡೋಕ್ಕಿಂತ ಮುಂಚೆ ರಿಲೇಟಿವ್ಸ್ ನ ಬ್ಲಾಕ್ ಮಾಡಿ, ಆಮೇಲೆ ನೋಡಿ ನಿಮ್ಮ ರೀಲ್ಸ್ ವ್ಯೂಸ್. ಮೊದ್ಲು ನಾನು ಅದೇ ಕೆಲಸ ಮಾಡ್ತೀನಿ. ಹಾ.
Hello madam.
ಹಾ, ಹೇಳಪ್ಪ.
ನಾನು ಲೋನ್ ಡಿಪಾರ್ಟ್ಮೆಂಟ್ ಇಂದ ಫೋನ್ ಮಾಡ್ತಿರೋದು.
ಹಾ.
ನಮ್ ಕಂಪನಿಯಿಂದ ನೀವು ಲೋನ್ ತಗೊಂಡಿದ್ದೀರಲ್ವಾ?
ಅಗತ್ಯ ಇತ್ತು, ತಗೊಂಡಿದ್ದು.
ಇವಾಗ ಯಾವಾಗ ರಿಟರ್ನ್ ಮಾಡ್ತಿದ್ದೀರಾ ಮೇಡಮ್?
ಮನುಷ್ಯನ್ಗೆ ಯಾವತ್ ಅಗತ್ಯ ಮುಗೀತದಪ್ಪ.
ಮತ್ತೆ ನಮ್ ದುಡ್ಡು?
ನೀನು ಯಾರ ಹತ್ರನಾರ ಲೋನ್ ತಗೊಳಪ್ಪ.
ಹಾ, ಪ್ಲೀಸ್ ಡೌನ್. ನಿಮ್ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ. ಆದ್ರೆ ಮೈಸೂರು ಡಿಸ್ಟಿಕ್ ಅಲ್ಲಿ ನೀರಿಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ ನೋಡಿ. ಒಂದು ತಾಲೂಕೋಸ್ಕರ ನೀರ್ ಬಿಡೋದು ಅಂದ್ರೆ ತುಂಬಾ ತೊಂದರೆ ಆಗುತ್ತೆ.
ತಾಲೂಕು ನಿಜ, ಆದ್ರೆ ಒಂದ್ ತಾಲೂಕ್ನಾಗೆ 24 ಹಳ್ಳಿಗಳಿರ್ತವೆ. ಈಗ ನಾಟಿ ನೆಟ್ಟವ್ರೆ, ದೊಡ್ಡ ಮನಸ್ ಮಾಡಿ ಸ್ವಲ್ಪ ನೀರ್ ಬಿಡಿ. ನಿಮ್ಮ ಹೆಸರು ಹೇಳ್ಕೊಂಡು ಎಲ್ರು ಜೀವನ ಮಾಡ್ತಾರೆ.
Excuse me, hello.
Hello Padma, ನಾನ್ ಸರೋಜ ಮಾತಾಡ್ತಿರೋದು. 15th ನಮ್ ವೆಡ್ಡಿಂಗ್ ಆನಿವರ್ಸರಿ ಇದೆ ಕಣೆ. ನೀನ್ ನಿನ್ ಗಂಡನ್ ಕರ್ಕೊಂಡು ನಮ್ ಮನೆಗ್ ಬಂದ್ಬಿಡೆ.
15th? Oh, I am so sorry. ಅವತ್ತು ನಮ್ಮ ಮಾವನವರ ಬರ್ಡೇ ಇದೆ. ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಸಿಹಿ ಮಾಡ್ತೀವಿ. ಅವತ್ತೊಂದಿನ ಹೊರಗಡೆ ಎಲ್ಲೂ ಬರೋದಿಲ್ಲ.
ಓಕೆಮ್ಮ, ಮಗ ಹೇಗಿದ್ದಾನೆ?
ಅವನ ತುಂಬಾ ಚೆನ್ನಾಗಿದ್ದಾನೆ. ಹಾಗೆ ಅವ್ರ ತಾತ ಇದ್ದ ಹಾಗೇ ಇದ್ದಾನೆ. ಗುಣದಲ್ಲಾಗ್ಲಿ ರೂಪದಲ್ಲಾಗ್ಲಿ ಅವರೇ. ಓಕೆ, ನಾನು ಇದನ್ನ ನೋಡ್ತೀನಿ. ಡಿವಿಷನಲ್ ಮಿನಿಸ್ಟರ್ ಹತ್ರ ಮಾತಾಡಿ ಖಂಡಿತ ನಿಮಗೆ ಫೇವರ್ ಆಗಿ ಮಾಡ್ಕೊಡ್ತೀನಿ.